ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾನು ಡಾಕ್ಟರ್ ಶಿವಾನಂದ್ ಅಂತ ವೈದ್ಯನಾಗಿ ಕೆಲಸ ಮಾಡಿಕೊಂಡಿದ್ದೆ. 85ರಲ್ಲಿ ಲಂಚ ಭ್ರಷ್ಟಾಚಾರದ ವಿರುದ್ಧ ಒಂದು ಆಂದೋಲನ ಪ್ರಾರಂಭ ಮಾಡಿದಾಗ ಆ ಆಂದೋಲನವನ್ನು ಯಶಸ್ವಿ ಮಾಡಲಿಕ್ಕೆ ಬೇಕಾಗಿ ಅದರ ಪರಿಣಾಮವನ್ನು ಮತ್ತು ಜನಗಳಿಗೆ ಮತ ಜಾಗೃತಿಯನ್ನು ಮಾಡಲಿಕ್ಕೆ ಪತ್ರಿಕೆಯನ್ನು ಪ್ರಾರಂಭ ಮಾಡಿ, ಸುದ್ದಿ ಬಿಡುಗಡೆ ಪತ್ರಿಕೆ ಅಂತ. ಅದು ಇವತ್ತು ಸುಳ್ಯ ಪುತ್ತೂರು ಬೆಳ್ತಂಗಡಿಲಿದೆ, ಸುದ್ದಿ ಚಾನಲ್ ಅಂತಿದೆ, ಸುಳ್ಯ ಪುತ್ತೂರು ಬೆಳ್ತಂಗಡಿ ವೆಬ್ಸೈಟ್ ಇದೆ. ಆದರೆ ಈ ನಾನು 40 ವರ್ಷ ದೀರ್ಘ ಹೋರಾಟ ನಂತರ ಪತ್ರಿಕೆ ಚಾನಲನ್ನು ನನ್ನ ಬೇರೆ ತಂಡಗಳಿಗೆ ಬಿಟ್ಟುಕೊಟ್ಟು ಈ ಸಾಮಾಜಿಕ ಆಂದೋಲನಕ್ಕೆ ಪೂರ್ಣ ತೊಡಗಿಸಿಕೊಳ್ತಾ ಇದ್ದೇನೆ. ಈಗ ನಾನು ಸುದ್ದಿ ಜನಾಂದೋಲನ ವೇದಿಕೆ ಅಂತ ಇದೆ, ವೇದಿಕೆಯ ಬಗ್ಗೆ ನಿಮ್ಮೊಟ್ಟಿಗೆ ಮಾತ್ರ, ಪತ್ರಿಕೆ ಬಗ್ಗೆ ಅಲ್ಲ. ಸುದ್ದಿ ಜನಾಂದೋಲನ ವೇದಿಕೆ ಸಣ್ಣ ಕಳೆದ 6-7 ವರ್ಷಗಳಿಂದ ತುಂಬ ಸೀರಿಯಸ್ ಆಗಿ ವಿಷಯವನ್ನು ತಗೊಂಡಿದೆ. 40 ವರ್ಷಗಳಿಂದ ಮಾಡ್ತಾ ಬಂದಿದ್ದರೂ ಕೂಡ ನಾವು ಮಹಾತ್ಮ ಗಾಂಧಿಯವರ ಗ್ರಾಮ ಸ್ವರಾಜ್ಯ, ಹಳ್ಳಿಯಿಂದ ಡೆಲ್ಲಿಗೆ ಆಡಳಿತ, ಲಂಚ ಭ್ರಷ್ಟಾಚಾರ ಮುಕ್ತ ಊರು ನಮ್ಮದಾಗಬೇಕು, ಈ ವಿಷಯಗಳನ್ನು ಇಟ್ಟುಕೊಂಡು ನಾವು ಪ್ರತಿಪಾದನೆ ಮಾಡ್ತಾ ಇದ್ದೆವು. ಕಳೆದ ಪಾರ್ಲಿಮೆಂಟ್ ಚುನಾವಣೆಗೆ ಸಂದರ್ಭದಲ್ಲಿ ಇದನ್ನು ಒಂದು ಆಂದೋಲನವಾಗಿ ಹೇಗೆ ತಗೊಂಡಿದೆ. ಇವತ್ತು ನಿಮ್ಮಲ್ಲಿ ಕೊಟ್ಟ ಫಲಕಗಳಲ್ಲಿ ಅದಿದೆ. ಇವತ್ತು ನಾವು ಕೊಟ್ಟ ಫಲಕಗಳಲ್ಲಿ 2 ಫಲಕಗಳು, ಫಸ್ಟಿಗೆ ಒಂದು ಪ್ರೆಸ್ ನೋಟ್ನಾಗಿ ಎಲ್ಲ ರಾಜ್ಯಕ್ಕೆ ಏನು ಹೇಳ್ತಾರೆ ಅದನ್ನು ಕೊಟ್ಟಿದ್ದೇವೆ. ಇಲ್ಲಿ ಒಂದು ಫಲಕ ಇದೆ, ಇದು ಮತದಾರ ಜಾಗೃತಿಯ ಫಲಕ. ಇದನ್ನು ಮತದಾರ ಜಾಗೃತಿಯ ಫಲಕವನ್ನು ಕಳೆದ ಸಲ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ವಾರಣಾಸಿಯಲ್ಲಿ ಮೋದಿಯವರ ಕ್ಷೇತ್ರದಲ್ಲಿ ನಾನು ಇದನ್ನು ಪ್ರಚಾರ ಮಾಡಲಿಕ್ಕೆ ಸ್ಪರ್ಧಿಸಲಿಕ್ಕೆ ಬಯಸಿದ್ದೆ. ರಾಹುಲ್ ಗಾಂಧಿಯ ಕ್ಷೇತ್ರ ಅಮೇಥಿಯಲ್ಲಿ ಅಲ್ಲಿ ಇದನ್ನು ವಿಚಾರ ಇಟ್ಟುಕೊಂಡು ಸ್ಪರ್ಧೆ ಕೂಡ ಮಾಡಿದ್ದೆ. ಹಾಗೆಯೇ ಕಳೆದ ವಿಧಾನಸಭಾ ಕ್ಷೇತ್ರದಲ್ಲಿ ಬೊಮ್ಮಾಯಿಯವರ ಕ್ಷೇತ್ರ ಶಿಗ್ಗಾವಿಯಲ್ಲಿ ಹಾಗೂ ವರುಣದಲ್ಲಿ, ಸಿದ್ದರಾಮ ಕ್ಷೇತ್ರ ವರುಣದಲ್ಲಿ ಇದೇ ವಿಚಾರಗಳನ್ನು ನೀವು ಮುಂದಿಟ್ಟುಕೊಂಡು ನಾನು ಆಂದೋಲನವನ್ನು ಮಾಡಿದ್ದೆ. ಹಾಗೆ ನಿಮ್ಮಲ್ಲಿ ಇನ್ನೊಂದು ಕೊಟ್ಟ ಸಪ್ಲಿಮೆಂಟ್ ಇದೆ. ಆ ಸಪ್ಲಿಮೆಂಟಲ್ಲಿ ನಿಮಗೆ ಕಾಣುವುದು ಶಿಗ್ಗಾವಿ ಮತ್ತು ವರುಣದಲ್ಲಿ ಈ ಮತದಾರ ಜಾಗೃತಿ ಆಂದೋಲನ ಮಾಡಿದ ವಿವರಗಳಿವೆ. ಹಾಗೇಯೇ ಅಲ್ಲಿ ಮಾತ್ರ ಅಲ್ಲ, ದಕ್ಷಿಣ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಧರ್ಮಸ್ಥಳ ಹೆಗ್ಡೆಯವರ ಎದುರು, DC ಅವರು ಇಲ್ಲಿ ಮಂಗಳೂರಲ್ಲಿ ಮೊದಲು ಮೈಸೂರು DC ಆಗಿಯೇ ಬಂದಿದ್ರಲ್ಲ, KV Rajendra ಅವರಲ್ಲಿ ದಕ್ಷಿಣ ಜಿಲ್ಲೆಯಲ್ಲಿದ್ದಾಗ ಎಲ್ಲ ನಾಯಕರು ಚುನಾವಣೆ ನಿಲ್ಲುವ ಎಲ್ಲ ನಾಯಕರ ಮುಂದೆ ಒಂದು ಫಲಕವನ್ನು ಕೊಟ್ಟು ಪ್ರತಿಜ್ಞೆ ಮಾಡಿಸಿದ್ದೆವು. ಆ ಪ್ರತಿಜ್ಞೆ ಇದ್ದದ್ದು ಲಂಚ ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೇವೆ, ನಾವು ಅದನ್ನು ಹೋರಾಟ ಮಾಡ್ತೇವೆ, ಲಂಚವಾಗಿ ಹಣವನ್ನು ಕೊಟ್ಟದನ್ನು ಜನರಿಗೆ ಹಿಂತಿರುಗಿಸಿಕೊಡ್ತೇವೆ. ಈ ಘೋಷಣೆ ಫಲಕವನ್ನು ನಿಮ್ಮಲ್ಲಿ ಇದನ್ನು ಕಂಟಿನ್ಯೂ ನೋಡಿದರೆ, ಈ ಫಲಕದಲ್ಲಿ ನಿಮಗೆ ನೋಡಿದರೆ ಗೊತ್ತಾಗ್ತದೆ. ಇದರಲ್ಲಿ ಪ್ರತಿಜ್ಞೆ, ಲಂಚ ಭ್ರಷ್ಟಾಚಾರ ವಿರುದ್ಧ ಪ್ರತಿಜ್ಞೆಯ ಅಂಗಣಗಳು, ಅದರ ಬಗ್ಗೆ ಜಾಥಾಗಳು ನಡೆದದ್ದು. ಇದು ವರುಣ ಕ್ಷೇತ್ರದ್ದು ಒಳಗಿನ ಪೇಶೆ ಶಿಗ್ಗಾವಿಯಲ್ಲಿ ನಡೆದದ್ದು. ಅಲ್ಲಿ ಜನಗಳ ಮುಂದೆ ಹೋಗಿ, ಅಲ್ಲಿ ನಾನು ಎರಡು ಕಡೆ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೆ. ನಾನು ಓಟು ಕೇಳಲಿಕ್ಕೆ ಮಾಡಿದ್ದಿಲ್ಲ. ನಾನು ಮತದಾರರ ಜಾಗೃತಿ ಮಾಡಲಿಕ್ಕೆ ಸ್ಪರ್ಧೆ ಮಾಡಿದಾಗ ಈ ಫಲಕವನ್ನು ಕೊಟ್ಟು, ನೀವು ರಾಜರು, ಜನಪ್ರತಿನಿಧಿಗಳು ಜನಸೇವಕರು, ಅಧಿಕಾರಿಗಳು ಜನಸೇವಕರು ಅಂತ ಹೇಳೋ ಫಲಕವನ್ನು ಕೊಟ್ಟು, ನಿಮ್ಮ ಮುಂದೆ ಕೊಟ್ಟ ಇದು ಏನು ಫಲಕ ಕೊಟ್ಟಿದ್ದೇನ ಅದನ್ನು ಕೊಟ್ಟು, ಅವರು ಆ ಫಲಕವನ್ನು ಶಿಗ್ಗಾವಿ ಮತ್ತು ವರ್ಣದಲ್ಲಿ ಎಲ್ಲರೂ ಕೂಡ ಯಾವುದೇ ಗ್ರಾಮಕ್ಕೆ ಹೋದರೂ ಕೂಡ ಈ ಫಲಕ ಕೊಟ್ಟಿದ್ದೇವೆ, ಅವರದನ್ನು ಅಂಟಿಸಿಕೊಂಡಿದ್ದಾರೆ. ಓಟು ಅವರಿಗೆ ಕೊಟ್ಟಿರ್ಬೋದು, ಓಟು ನಾವು ಕೇಳಲಿಲ್ಲ. ನೀವು ಮತದಾರರು ಓಟು ಕೊಡಲಿಕ್ಕೆ ಮುಂಚೆ ನೀವು ರಾಜರು ಲಂಚ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕಂತ ಕೇಳಬೇಕು, ಅವರು ನಿಮ್ಮ ಪರ ಕೆಲಸ ಮಾಡಬೇಕಂತ ಕೇಳಿದರೆ ಅದು ನಮಗೆ ಒಂದು ಓಟು ಕೊಟ್ಟ ಹಾಗೆ ಅಂತ ಆಂದೋಲನ ಮಾಡಿದೆ. ಹಾಗೆ ನಮ್ಮ ಜನಾಂದೋಲನ ಇದ್ದದ್ದು ಓಟಿಗಾಗಿ ಅಲ್ಲ, ಮತದಾರರ ಜಾಗೃತಿಗಾಗಿ. ಚುನಾವಣೆ ಕಳೆದ ಮೇಲೆ ಏನು ಮಾಡಿದ್ದೇವೆ? ಚುನಾವಣೆ ಕಳೆದ ಮೇಲೆ ಯಾವುದೇ ಅಧಿಕಾರಿ ಬಂದಿದ್ದರೆ, ಇವರು ಕುಶಾಂತ್ ಅಂತ, ಕುಶಾಂತ್ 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 ಅಂತ ಬಂದಿದ್ದಾರೆ, ಮತ್ತು ಶ್ರೀಜಿತ್ ಮತ್ತು ಕುಶಾಲಪ್ಪ ಅಂತ 4 ಜನ ಬಂದಿದ್ದೇವೆ. ನಮ್ಮ ತಂಡ ಈ ಆಂದೋಲನ ಮಾಡ್ತಾ ಇದೆ. ಇವತ್ತು ಮೈಸೂರಿನ ಜಾಥಾದಲ್ಲಿ ಅಲ್ಲಿ ಕೂಡ ಭಾಗವಹಿಸ್ತಾ ಇದ್ದಾರೆ, ಈ ಫಲಕವನ್ನು ಕೊಡ್ತಾ ಇದ್ದಾರೆ. ಹಾಗೆಯೇ ನಾಳೆಯ ಕಾಂಗ್ರೆಸ್ ಸಮಾವೇಶದಲ್ಲಿ ಕೂಡ ನಾವು ಈ ಆಂದೋಲನವನ್ನು ಜಾರಿ ಮಾಡ್ತೇವೆ. ಅಲ್ಲಿ ಫಲಕ ಕೊಡ್ತೇವೆ, ಬೈಟ್ ತಗೊಳ್ತೇವೆ. ಅಂದರೆ ನಮ್ಮ ಉದ್ದೇಶ, ಯಾರೇ ಓಟಿಗೆ ನಿಂತವ ಅಥವಾ ಅಧಿಕಾರಿ, ಜನಪ್ರತಿನಿಧಿ, ನಿಮ್ಗೆ ಗೊತ್ತಿದೆ ಈಗ ಎಲ್ಲರ ಘೋಷಣೆ ಲಂಚ ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೇವೆ. ಮೆರವಣಿಗೆ ಮಾಡೋರು, ಪ್ರತಿಭಟನೆ ಮಾಡೋರು, ಅದನ್ನು ಎದುರಿಸೋರು ಕೂಡ ಎಲ್ಲರೂ ಹೇಳೋದು ಲಂಚ ಭ್ರಷ್ಟಾಚಾರ ನಿರ್ಮೂಲನೆ ಆಗಲಿ. ನಮ್ಮ ಘೋಷಣೆ ಅದೇ. ನಾವು ಇದನ್ನು ತುಂಬ ವರ್ಷದಿಂದ ಮಾಡ್ತಾ ಇದ್ದೇವೆ. ಈಗ ಇದೊಂದು ಸುವರ್ಣ ಅವಕಾಶ ಬಂದಿದೆ. ಎಲ್ಲ ನಾಯಕರುಗಳು, ಜನಪ್ರತಿನಿಧಿಗಳು, ಮಂತ್ರಿಗಳು, ಶಾಸಕರು, ಮಾಜಿಗಳು ಎಲ್ಲರೂ ಕೂಡ ಲಂಚ ಭ್ರಷ್ಟಾಚಾರ ಮುಕ್ತ ರಾಜ್ಯ ಮಾಡ್ತೇವೆ ಅಂತ ಘೋಷಣೆ ಕೂಗ್ತದೆ. ಅವರೇನು ಮಾಡಿದರೆ ಇನ್ನೊಬ್ಬರಿಗೆ ಗುರುತಿಸ್ತಾ ಇದ್ದಾರೆ. ಈ ಮೂಲಕ ನಾವೇನು ಬಯಸ್ತೇವೆ ಅಂದರೆ, ಲಂಚ ಭ್ರಷ್ಟಾಚಾರ ಯಾರೇ ಮಾಡಿರಲಿ, ಅವರದ್ದು ಹೊರಗೆ ಬರಲಿ, ಶಿಕ್ಷೆ ಆಗಲಿ, ಅವರನ್ನು ವಿರೋಧಿಸ್ತೇವೆ. ಇದರಲ್ಲಿ ಪಕ್ಷ ಭೇದ, ಜಾತಿ ಭೇದ ನಾವು ಇಟ್ಕೊಂಡಿಲ್ಲ. ಯಾರು ಲಂಚ ಭ್ರಷ್ಟಾಚಾರ ಹೋರಾಟ ಮಾಡ್ತಾರ, ಲಂಚ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುವವರಿಗೆ ನಮ್ಮ ಬೆಂಬಲ ಸಂಪೂರ್ಣ. ಅದರಲ್ಲಿ ಕಾಂಗ್ರೆಸ್ಸಿನವರಿರ್ಬೋದು, BJP, ದಳ ಅಥವಾ ಯಾವುದೇ ಪಕ್ಷ ಇರ್ಬೋದು, ಅವರಲ್ಲಿ ಯಾರು ಲಂಚ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡ್ತಾರ ಅವರಿಗೆ ನಮ್ಮ ಬೆಂಬಲ ಕೊಡ್ತಾ ಇದ್ದೇವೆ. ಹಾಗೆ ನಮ್ಮ ಬೆಂಬಲ ಇವತ್ತೀಗ ಮೈಸೂರು ಜಾಥಾದಲ್ಲಿ 2 ದಿವಸ ನಮ್ಮವರು ಟೀಮ್ ಮಾಡ್ತಾ ಇದ್ದಾರೆ. ಇವತ್ತು ಪತ್ರಿಕೆಯಲ್ಲಿ, ಇವತ್ತಿನ ಪತ್ರಿಕೆಯಲ್ಲಿ ಪ್ರಕಟಣೆ ಬಂದಿದೆ ಅದು. ಅಲ್ಲಿ ಎಲ್ಲ BJP ನಾಯಕರು ಪ್ರತಿಭಟನೆ ಮೆರವಣಿಗೆ ದಳದವರು ಮಾಡುವಾಗ ಆ ಫಲಕ ಕೊಟ್ಟಿದ್ದೇವೆ. ಅವರೆಲ್ಲರೂ ಕೂಡ ಘೋಷಣೆ ಕೂಗಿದ್ದಾರೆ, ಲಂಚ ಭ್ರಷ್ಟಾಚಾರ ಮುಕ್ತ ರಾಜ್ಯ ಮಾಡ್ತೇವೆ ಅಂತ. ಹಾಗೆಯೇ ನಾಳೆ ಕಾಂಗ್ರೆಸ್ ಸಮಾವೇಶದಲ್ಲಿ ಭಾಗವಹಿಸ್ತೇವೆ, ಅಲ್ಲಿ ಕೂಡ ಈ ಫಲಕ ಕೊಡ್ತೇವೆ. ಅವರು ಕೂಡ ಲಂಚ ಭ್ರಷ್ಟಾಚಾರ ಮುಕ್ತ ರಾಜ್ಯ ಆಗಬೇಕಂತ ಘೋಷಣೆ ಮಾಡ್ತಾರೆ. ಆ ಮಾಡಿದ್ದನ್ನು ನಾವು ಪ್ರಚಾರ ಮಾಡ್ತೇವೆ. ನಮ್ಮ ಉದ್ದೇಶ ಈ ಸತಿ ಎಲ್ಲದಕ್ಕೂ ಒಂದು ದಿನ ಇದೆ. ಮಕ್ಕಳ ದಿನಾಚರಣೆ ಇದೆ, ತಂದೆಯ ದಿನಾಚರಣೆ ಇದೆ, ತಾಯಿಯ ದಿನಾಚರಣೆ ಇದೆ, ಸಿಗರೇಟ್ನ ದಿನಾಚರಣೆ ಇದೆ. ಲಂಚ ಭ್ರಷ್ಟಾಚಾರ ಮುಕ್ತ ದಿನ ಒಂದು ಘೋಷಣೆ ಆಗಬೇಕಂತ ನಾವು ಆಂದೋಲನ. ನಮ್ಮ ಆಂದೋಲನ ಇದೀಗ ನಿಮ್ಮ ಮುಂದೆ ಬಂದಿರೋದು. ಬೇರೆ ಬೇರೆ ದಿನಗಳಿವೆ, ಎಷ್ಟು ದಿನಗಳಿಂತೆ ಅಂತಿಲ್ಲ.
ಎಲ್ಲ ದಿನಾಚರಣೆಗಳಿವೆ. ದಿನಾಚರಣೆಗಳಲ್ಲಿ ಅತಿ ಮುಖ್ಯವಾದ ದಿನಾಚರಣೆ ಲಂಚ ಭ್ರಷ್ಟಾಚಾರ ಮುಕ್ತ ದಿನ ಆಗಬೇಕು. ಅದನ್ನು ನಾನು ಆಗಸ್ಟ್ 15 ಮಾಡಿ ಅಂತ ಹೇಳಿದ್ದೇನೆ. ಆಗಸ್ಟ್ 15 ಯಾಕೆ? ಆಗಸ್ಟ್ 15 ಅಂದರೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ ದಿನ. ಸ್ವಾತಂತ್ರ್ಯ ಅಂದರೆ ಏನು? ಸ್ವಾತಂತ್ರ್ಯ ನಮ್ಮದೇ ಆಡಳಿತ, ನಮ್ಮದೇ ಚುನಾವಣೆ, ನಮ್ಮದೇ ಅಂತ ಇರಬೇಕು. ಈಗ ನಮ್ಮ ಫಲಕದಲ್ಲಿ ಕೊಟ್ಟಾಗೆ ನಾವು ಮತದ ರಾಜರು, ನಾವು ನಮ್ಮ ಊರು ನಮ್ಮದು, ಈ ಊರು ನಮ್ಮದು, ಇಲ್ಲಿ ಜಲ ಸಂಕ ಎಲ್ಲವೂ ನಮ್ಮದು, ಆಡಳಿತ ನಮ್ಮದು, ನಮಗಾಗಿ ಇರುವಂಥದ್ದು, ಅಧಿಕಾರಿಗಳು ಜನಪ್ರತಿನಿಧಿಗಳು ನಮ್ಮವರು, ನಮ್ಮ ಸೇವೆಗಾಗಿ ಇರುವವರು. ಇದು ಯಾವುದೇ ಪಕ್ಷದ ಸ್ವಾತಂತ್ರ್ಯವಲ್ಲ, ಜನರ ಸ್ವಾತಂತ್ರ್ಯ. ಇದನ್ನು ನಾವು ಜನಗಳ ಮುಂದೆ ಇರ್ತೇವೆ. ಮತದಾರರ ಜಾಗೃತಿ. ಅದರೊಟ್ಟಿಗೆ ನಾಚೆ ಹೇಳ್ತೇವೆ, ಜನರು ಗುಲಾಮರಲ್ಲ, ರಾಜರು. ಜನಪ್ರತಿನಿಧಿ ರಾಜನಲ್ಲ, ಜನಸೇವಕ. ಅಧಿಕಾರಿಗಳು ಸಾರ್ವಜನಿಕ ಸೇವಕರು. ಲಂಚ ಭ್ರಷ್ಟಾಚಾರ ರಹಿತ ಉತ್ತಮ ಸೇವೆ ಆಡಳಿತ ಜನಪ್ರತಿನಿಧಿಯ ಕರ್ತವ್ಯ. ಅದನ್ನು ಕೇಳುವುದು, ಅಧಿಕಾರಿಗಳು ಲಂಚವಾಗಿ ಪಡೆದ ಹಣವನ್ನು ವಾಪಸ್ಸು ಪಡೆಯುವುದು ಜನರ ಹಕ್ಕು ಮತ್ತು ಕರ್ತವ್ಯ. ಇದನ್ನು ಆಂದೋಲನವಾಗಿ ಜನಗಳ ಮುಂದೆ ಕೊಂಡೊಯ್ತಿದೆ. ಇದಕ್ಕೆಲ್ಲ ಕಡೆ ಬೆಂಬಲ ದೊರಕ್ತಾ ಇದೆ. ಹಾಗೆಯೇ ಲಂಚ ಭ್ರಷ್ಟಾಚಾರ ನಿರ್ಮೂಲನೆಯೇ ದೊಡ್ಡ ಜನಸೇವೆ ಮತ್ತು ದೇಶ ಸೇವೆ. ನಾವು ಜನಸೇವೆ ತುಂಬ ಜನ ಮಾಡ್ತೇವೆ, ಲಯನ್ಸು, ರೋಟರಿ, JC ಎಲ್ಲರೂ ಜನಸೇವೆ ಮಾಡ್ತೇವೆ. ನಾನು ಕೇಳೋದು ಅತ್ಯಂತ ದೊಡ್ಡ ಜನಸೇವೆ ಯಾವುದಂದರೆ ಲಂಚ ಭ್ರಷ್ಟಾಚಾರ ನಿರ್ಮೂಲನೆ. ಅದು ದೊಡ್ಡ ಜನಸೇವೆ, ದೇಶ ಸೇವೆ. ಉತ್ತಮ ಸೇವೆಗೆ ಪುರಸ್ಕಾರ. ಒಳ್ಳೆ ಕೆಲಸ ಮಾಡೋ ಅಧಿಕಾರಿಗಳಿರ್ತಾರೆ, ಶಾಸಕರಿರ್ತಾರೆ, ಅವರಿಗೆ ಪುರಸ್ಕಾರ, ಲಂಚ ಭ್ರಷ್ಟಾಚಾರಕ್ಕೆ ಬಹಿಷ್ಕಾರ. ಇದು ಘೋಷಣೆ. ಲಂಚ ಅಂದರೆ ದರೋಡೆ, ಭ್ರಷ್ಟಾಚಾರ ಅಂದರೆ ದೇಶದ್ರೋಹ. ನಾವು ಇದನ್ನು ಹೇಳ್ತೇವೆ, ಲಂಚ ಅಂದರೆ ದರೋಡೆ, ನಮ್ಮನ್ನು ಸುಲಿಗೆ ಮಾಡುವಂಥದ್ದು. ಆ ದರೋಡೆ ಮಾಡುವ ದಾರಿ ಚೂರಿ ಹಿಡಿತಾನೆ, ಗನ್ ಹಿಡಿತಾನೆ, ಸುಲಿಗೆ ಮಾಡ್ತಾನೆ, ಅದು ದರೋಡೆ. ಆಫೀಸಲ್ಲಿಗೆ ಹೋದಾಗ, ಕಚೇರಿಗೆ ಹೋದಾಗ ಅವನು ಪೆನ್ ಸೈನ್ ಹಾಕೋದಿಲ್ಲ, ರೆಕಾರ್ಡ್ ಮಾಡೋದಿಲ್ಲ, ಅದು ದೊಡ್ಡ ದರೋಡೆ. ಅವ್ರಿಗೆ ಸಂಬಳವೂ ಇರ್ತದೆ, ನಿಮ್ಮ ಕೆಲಸ ಆಗೋದಿಲ್ಲ, ಮಾಡಬೇಕಾದ್ರೆ ಇಷ್ಟು ಲಂಚ ಕೊಡಿ ಅಂತ ಕೇಳ್ತಾರೆ. ಅದು ದರೋಡೆ ಅಂತ ಕರೀಲಿಯ, ಸ್ವಾತಂತ್ರ್ಯ ಅಂತ ಕರೀಲಿಯ? ನಾನು ಹೇಳೋದು, ಯಾವುದೇ ಅಧಿಕಾರಿಗೆ ಸಂಬಳ ಇದ್ದಾಗ, ಅವನು ಕೆಲಸ ಮಾಡಿದ್ದಾಗ ಅವನು ನಿಮ್ಮನ್ನು ನಿಲ್ಲಿಸಿ ಕೇಳಿದರೆ ಅದು ದೊಡ್ಡ ದರೋಡೆ. ದರೋಡೆ ದಾರಿ ನಿಲ್ಲಿಸಿದ ದರೋಡೆ ಹೊಟ್ಟೆಗಾಗಿ ಮಾಡ್ತಾನೆ, ಹಸಿವಿಗಾಗಿ. ಇವರು ಅಧಿಕಾರ ಇದ್ದು ಸಂಬಳ ಇದ್ದು ದರೋಡೆ ಮಾಡ್ತಾರೆ ಅಂದರೆ ಅದಕ್ಕಿಂತ ದೊಡ್ಡ ದರೋಡೆ ಇದು ಲಂಚ ಭ್ರಷ್ಟಾಚಾರ ದೊಡ್ಡ ದರೋಡೆ ಅಂತ ಹೇಳಿದೆ. ಹಾಗಾಗಿ ಅವರಿಗೆ ಬಹಿಷ್ಕಾರ ಅಂತ ಹೇಳ್ತೇವೆ. ಹಾಗೆ ಲಂಚ ಭ್ರಷ್ಟಾಚಾರ ಮುಕ್ತ ಊರು, ತಾಲೂಕು, ದೇಶ ನಮ್ಮದಾಗಲಿ, ಇದು ನಮ್ಮ ಘೋಷಣೆ. ಅದಕ್ಕೆ ಆಗಸ್ಟ್ 15 ಕೇಳಿದೆ. ಇಲ್ಲಿ ನಾನು ಒಂದು ವಿಚಾರ ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೇನೆ. ಈ ಮತದಾರ ಜಾಗೃತಿ ಯಾಕೆ ಮಾಡ್ತಾ ಇದ್ದೇನೆ? ನಾನು ಯಾರ ಹತ್ರ ಹೋದರೂ ಕೂಡ, ವಿದ್ಯಾವಂತರೇ ಇರಲಿ, ಇಂಜಿನಿಯರು, ಡಾಕ್ಟರು, ವಕೀಲರೇ ಇರಲಿ, ಯಾರ ಹತ್ರ ಹೋದರೂ ಕೂಡ ಅವರ ತಲೆಯಲ್ಲಿ ತಹಸೀಲ್ದಾರ್ ಆಫೀಸ್ ಅಂದರೆ ತಹಸೀಲ್ದಾರದ್ದು ಅಂತಿದೆ. VA ಕಚೇರಿಗೆ ಹೋದರೆ ಅದು VAದ್ದು ಅಂತ ಅವರ ತಲೆಯಲ್ಲಿದೆ. ಪೊಲೀಸ್ ಸ್ಟೇಷನ್ಗೆ ಹೋದರೆ ಅದು ಪೊಲೀಸ್ ಸ್ಟೇಷನ್ ಅವರದ್ದೇ ಅಂತಿದೆ.
ಹಾಗೆ ಯಾವುದೇ ಕಚೇರಿಗೆ ಹೋದರೆ KB ಅಂದರೆ KB line man ಆ ಒಂದು ಅಧಿಕಾರಿಗಳದ್ದು ಅಂತಿದೆ. ನಾನು ಕೇಳಿದ್ದು ಅದು ಅವರದ್ದಲ್ಲ, ಅದು ನಮ್ಮದು, ಅವ್ರ ಸೇವೆಗಿರುವವರು. ಹಾಗೆ ನಾವು ಅವ್ರ ಕೆಲಕ್ಕೆ ದುಂಬಾಲು ಬೀಳ್ತೇವೆ, ಕ್ಯೂ ಕಾಯ್ತೇವೆ, ನಾಳೆ ಬರ್ತೇವೆ ಅಂತ ಹೇಳ್ತೇವೆ. ನಾವು ರಾಜರಾದರೆ ಯಾಕೆ ಕಾಯಬೇಕು? ನಾವು ರಾಜರು, ಅವರ ಕೆಲಸಗಾರರು, ನಮ್ಮ ಕೆಲಸಗಾರ ಹಿಂದೆ ನಾವು ಕಾಯ್ತೇವ? ಜನಪ್ರತಿನಿಧಿ ನಮ್ಮ ಜನಸೇವಕ, ಅವ್ರು ನಮ್ಮ ಕೆಲಸ ಮಾಡಿಸಿಕೊಡ್ಬೇಕು. ಈಗ ನಾವು ಇವತ್ತಿನ ಯೋಚನೆಯನ್ನು ನಿಮ್ಮ ಮುಂದೆ ಹಿಡಿದು ಇಲ್ಲಿ ಇದ್ದವರೆಲ್ಲ ಮತ್ತು ಪಬ್ಲಿಕ್ ಸಾರ್ವಜನಿಕರೆಲ್ಲ ಅವರು ರಾಜರು ಅಂತ ಯೋಚನೆ ಮಾಡಿದರೆ ದೃಷ್ಟಿಕೋನ ಬದಲಾಗ್ತದೆ. ನಾವು ರಾಜರೆಲ್ಲ ಗುಲಾಮರಂತಿದ್ದರೆ ಅವರು ರಾಜರು. ಆಗ ನಾವಲ್ಲಿ ಕಾಯಬೇಕು, ರುಸುವತ್ತಿ ಕೊಡಬೇಕು, ಬರಬೇಕು. ಇಲ್ಲಿ ಯಾವುದೂ ಕೊಡಲಿಕ್ಕಿಲ್ಲ. ಆಸ್ಪತ್ರೆ ಹೋದರೆ ಡಾಕ್ಟ್ರುಗಳು ಸರ್ಕಾರಿ ಕಚೇರಿ ಅವರು ನಮ್ಮ ಸೇವಕರು. ಹಾಗೆ ಯಾವುದೇ ಕಚೇರಿ ನೀವು ಹೋಗ್ತೀರಾದರೆ ನಾವು ರಾಜರು ಅಂತ ನಮ್ಮ ಮನಸ್ಸಲ್ಲಿ ಹುಟ್ಟಿದರೆ, ರಾಜರು ನಾವು 20-75 ವರ್ಷ ಕಳೀತು ಭ್ರಷ್ಟ ಸ್ವಾತಂತ್ರ್ಯ ದೊರಕಿ ನಾಡ್ದಿಗೆ 52ಕ್ಕೆ ಇಸ್ವಿಗೆ ಬಂದರೆ ಇನ್ನು ಸ್ವರಾಜ್ಯ ಬಂತು, ಓಟಿನ ಮತದಾರರು ಬಂದರು. ನಮ್ಮಲ್ಲಿ ಪ್ರತಿಯೊಬ್ಬ ಮತದಾರನಿಗೆ ಒಂದು ಓಟಿದೆ. ನಾನು ಹೇಳೋದು ಅಂದಾನಿಗೂ ಅಬಾನಿಗೂ ಅಂದಾನಿಗೂ ಅದಾನಿಗೂ ಒಂದೇ ಓಟ್ ಇರುವಂಥದ್ದು. ದೇಶದ ಅತ್ಯಂತ ಶ್ರೀಮಂತರು. ರಾಷ್ಟ್ರಪತಿಗೂ ಪ್ರಧಾನಿಗೂ ಒಂದೇ ಓಟು, ಸಿದ್ದರಾಮಯ್ಯರಿಗೂ ಒಂದೇ ಓಟು, ನಮಗೆಲ್ಲ ಒಂದೇ ಓಟು. ಅದು ಅವರವರ ಕ್ಷೇತ್ರದಲ್ಲಿ. ಪ್ರಧಾನಿ ಬಂದು ಇಲ್ಲಿ ಓಟು ಹಾಕೋಕ್ಕಿಲ್ಲ, ಅವರ ಕ್ಷೇತ್ರ ಬಿಟ್ಟು ವರುಣದಲ್ಲಿ ಮಾತ್ರ ಸಿದ್ದರಾಮರು ಅಲ್ಲಿ ನಿಲ್ತಾರೆ. ಯಾವ ಕ್ಷೇತ್ರದಲ್ಲಿ ಮತದಾರ ಅಲ್ಲಿ ಮಾತ್ರ ಒಂದು ಹಕ್ಕಿದೆ, ಎಲ್ರಿಗೂ ಸಮಾನತೆ ಇದೆ. ಆ ಒಕ್ಕ ಸಮಾನತೆ ಇರುವುದೇ ನಮ್ಮನ್ನು ರಾಜರು ಅಂತ ಹೇಳಲಿಕ್ಕೆ. ಸಮಾನ ಅವಕಾಶ, ಸಮಾನ ನ್ಯಾಯ ಇದು ನಮ್ಮದು. ನಾವೀಗ ಗುಲಾಮರ ಜೀವನದಿಂದ ಹೊರಗೆ ಬಂದು ರಾಜರು ಅಂತ ಯಾವಾಗ ಯೋಚನೆ ಮಾಡ್ತೇವೋ ಜನ ಬದಲಾಗ್ತಾರೆ. ಈ ಸತಿ ಚುನಾವಣೆ ಗೊತ್ತಾಗಿದೆ ನಿಮಗೆ, ಕೆಲವು ಕ್ಷೇತ್ರದಲ್ಲಿ ಕೆಲವರು ಸೋತಿದ್ದಾರೆ, ಅಮೇಥಿಯಲ್ಲಿ ಸೋತಿದ್ದಾರೆ, ಅವ್ರು ಸೋತ ಮೇಲೆ ಯಾರೂ ಅಲ್ಲ. ಹಾಗೆ ಇನ್ನೊಂದು ಕ್ಷೇತ್ರದಲ್ಲಿ ಯಾರು ಸೋಲ್ತಾರೆ, ಸೋತರೆ ಅವರು ಯಾರೂ ಅಲ್ಲ, ಗೆದ್ದರೆ ಮಾತ್ರ, ಗೆದ್ದರೆ ನಮ್ಮ ಓಟಲ್ಲಿ ಗೆಲ್ಲಬೇಕು. ಆಯಾ ಕ್ಷೇತ್ರದ ಮತದಾರರು ನಾವು ರಾಜರಂತ ಯೋಚನೆ ಮಾಡಿದರೆ ಅಲ್ಲಿ ನಮಗೆ ಯೋಚನೆ ಬರುವುದಿಲ್ಲ, ಅವ್ರು ಭ್ರಷ್ಟಾಚಾರ ಮಾಡಲಿಕ್ಕೆ ಸಾಧ್ಯನೇ ಆಗುವುದಿಲ್ಲ, ಲಂಚ ತಗೊಳ್ಳಿಕ್ಕೆ ಆಗುವುದೇ ಇಲ್ಲ. ಅವರು ಅಲ್ಲಿಯೇ ಜನಸೇವಕರು. ತೆಗೆದರೆ ಅದನ್ನು ವಾಪಸ್ ಸಿಗಿಸಿಕೊಡ್ಬೇಕಾಗ್ತದೆ. ಈ ಆಂದೋಲನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಈ ಆಂದೋಲನದಲ್ಲಿ ಕೊಟ್ಟ ಲೇಖನಗಳು, ಉದಾಹರಣೆಗಳು, ನಾವು ಮಾಡಿದ ಕೆಲಸದ ಮಾತ್ರೆ. ಈ ಸತಿ ಅಂತೂ ಇದನ್ನು ರಾಜ್ಯವ್ಯಾಪಿ ಆಂದೋಲನ ಮಾಡ್ತಾಯಿದ್ದೇವೆ, ದೇಶವ್ಯಾಪಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದು ದೇಶದಿಂದ ಬರಬೇಕು, ಮೇಲಿಂದ ಕೆಳಗೆ, ರಾಜ್ಯದಿಂದ ಮೇಲಿಂದ ಕೆಳಗೆ ಬರಬೇಕು. ಕೆಳಗಿನ ಊರಿನಲ್ಲಿ ಏನು ಮಾಡ್ತಾರೆ, ಅಧಿಕಾರಿ ಲಂಚ ಕೊಟ್ಟು ಬಂದಿರ್ತಾನೆ, ಲಂಚ ಕೊಟ್ಟು ಕೆಲಸಕ್ಕೆ ಸೇರಿರ್ತಾನೆ, ವರ್ಗಾವಣೆಗೆ ಲಂಚ ಕೊಡಬೇಕಾಗುತ್ತದೆ. ಅವನು ಹೇಳ್ತಾನೆ ಎಲ್ಲಿಂದ ಮಾಡಲಿ? ಈ ವಸೂಲಾತಿ ಕಾರ್ಯಗಾರ ಬರುವುದು ಯಾರಿಗೆ? ಅದನ್ನು ವಸೂಲು ಮಾಡಿ ಶಾಸಕರಿಗೆ ಕೊಡ್ತಾರೆ, ಮಂತ್ರಿಗಳಿಗೆ ಕೊಡ್ತಾರೆ, ಮೇಲಧಿಕಾರಿಗಳಿಗೆ ಕೊಡ್ತಾರೆ. ಪ್ರೊಟೆಕ್ಷನ್ ಪೂರ್ಣ ಸಿಗ್ತದೆ. ನಮ್ಮ ಕಪ್ಪ ನಮ್ಮಿಂದ ವಸೂಲು ಮಾಡಿ, ಸುಂಕ ವಸೂಲು ಮಾಡಿದಾಗೆ ಜನರನ್ನು ಸುಲಿಗೆ ಮಾಡಿ ಅಧಿಕಾರಿಗಳಿಗೆ ಜನಪ್ರತಿನಿಧಿಗಳಿಗೆ ಕೊಡ್ತಾರೆ. ಇದು ಸುಲಿಗೆ ಅಲ್ವಾ?
ಇದು ಸುಲಿಗೆ ಅಂತ ನಾನು ಹೇಳ ಬಯಸ್ತೇನೆ. ಒಮ್ಮೆ ಈ ಸುಲಿಗೆ ಅಂತ ನಾವು ಯೋಚನೆ ಮಾಡಿದಾಗ ಪ್ರತಿಯೊಬ್ಬ ವ್ಯಕ್ತಿ ರಾಜ. ಮಹಾತ್ಮ ಗಾಂಧಿ ಹೇಳಿದಾಗೆ ಸ್ವಾತಂತ್ರ್ಯ ಅಂದರೆ ಬ್ರಿಟಿಷರನ್ನು ಓಡಿಸೋದಲ್ಲ, ಬ್ರಿಟಿಷರನ್ನು ಓಡಿಸೋದು ಪ್ರಥಮ ಹೆಜ್ಜೆ. ಇಲ್ಲಿಯ ಪ್ರತಿಯೊಬ್ಬ ಪ್ರಜೆ ಸ್ವತಂತ್ರನಾಗಿ ತಲೆ ಎತ್ತಿ ನಿಂತು ಸಮಾನ ಅವಕಾಶ ಪಡಿತಾನಲ್ಲ, ಅದು ಸ್ವಾತಂತ್ರ್ಯ. ಹಾಗೆಯೇ ಅನ್ಯಾಯಗಳಾದಾಗ ಅದನ್ನು ಎದುರಿಸುವ ಶಕ್ತಿ ಪಡಿತಾನಲ್ಲ, ಅದು ಸ್ವಾತಂತ್ರ್ಯ ಅಂತ ಮಹಾತ್ಮ ಗಾಂಧಿ ಹೇಳಿದ್ದಾರೆ. ಬ್ರಿಟಿಷರು ಓಡಿದ ಸ್ವಾತಂತ್ರ್ಯ ಅಲ್ಲ. ಬ್ರಿಟಿಷರ ಬದಲು ಯಾರು ಬಂದಿದ್ದಾರಾ?
ಲಂಚದ ಒಂದು ಪಿಡುಗು, ಈ ಲಂಚದ ಪಿಡುಗು, ಭ್ರಷ್ಟಾಚಾರದ ಪಿಡುಗು, ಇದರ ಪಿತಾಮಹ ಯಾರು ಅಂತ ಹೇಳ್ತಾರೆ?
ನಾವು ಈಗ ನಾನು ನನ್ನ ಉದ್ದೇಶದ ಪ್ರಕಾರ ಈ ಭ್ರಷ್ಟಾಚಾರದ 40 ವರ್ಷದಿಂದ ಹೋರಾಟ ಮಾಡ್ತಿದ್ದೇನೆ. 40 ವರ್ಷದಾಗ ಯಾರು ಅಧಿಕಾರದಲ್ಲಿ ಬಂದು ಕೂತ್ಕೊಳ್ತಾರ, ಯಾರು ಹೊರಗಿರ್ತಾರ ಲಂಚದ ವಿರುದ್ಧ ಮಾತಾಡ್ತಾರೆ. ಅಧಿಕಾರದಲ್ಲಿ ಬಂದು ಕೂತ ಅದನ್ನು ಜಾಸ್ತಿ ಮಾಡ್ತಾರೆ. ಯಾರು ಅಧಿಕಾರಿ ಇರ್ತಾನೆ ಅಧಿಕಾರಿ ಬದಲಾಗೋದಿಲ್ಲ, ಕಾನೂನು ಬದಲಾಗೋದಿಲ್ಲ. ಬದಲಾಗಬೇಕಾದ್ದು ನಾವು. ನಾವು ಮತದಾರರು ಕೇಳುವ ಶಕ್ತಿ ಪ್ರಾರಂಭ ಮಾಡಿದರೆ ಇದು ಪುತ್ತೂರು ಸುಳ್ಯ ಬೆಳ್ತಂಗಡಿಯಲ್ಲಿ ಆಗಿದೆ.
ಇಲ್ಲಿ ಸರ್, ಈಗ ಮತದಾರರಿಗೆ ಕೇಳುವ ಶಕ್ತಿ ಇದೆಯಾ?
ಇವತ್ತು ನಿಮ್ಮ ಇದೆ, ಪುತ್ತೂರಲ್ಲಿದೆ. ಈ ಆಂದೋಲನ ಪುತ್ತೂರು ನಮ್ಮ ಊರು ಮಾಡಿದ್ದೇವೆ. ಇವತ್ತು ಪುತ್ತೂರಲ್ಲಿ ಶಾಸಕರಾಗಿ ಅಶೋಕ್ ರೈ ಅಂತ ಬಂದಿದ್ದಾರೆ. ಅವರು BJPಲಿ ಇದ್ದವರು. ಓಪನ್ ಆಗಿ ಹೇಳಬಲ್ಲೆ ನಾನು, BJPಯಿಂದ ಕಾಂಗ್ರೆಸ್ ಸೀಟ್ ಸಿಕ್ತು, ಅವರು ಗೆಲ್ಲಬೇಕಾಗಿತ್ತು. ಈ ಆಂದೋಲನವನ್ನು ಕೊಟ್ಟೆವು. ಅವರು ಬಹಿರಂಗವಾಗಿ ಹೇಳಿದ್ರು, ನಾನು ಗೆದ್ದು ಬಂದರೆ ಲಂಚ ಭ್ರಷ್ಟಾಚಾರ ನಿಲ್ಲಿಸ್ತೇನೆ, ಲಂಚವಾಗಿ ಯಾರು ತಗೊಂಡ್ರೆ ಹಣವನ್ನು ವಾಪಸ್ ಸೇರಿಸಿಕೊಡ್ತೇನೆ. ಓಟಲ್ಲಿ ಸ್ವಲ್ಪ ಓಟು ಜಾಸ್ತಿ ಬಂತು, ಸ್ವಲ್ಪ ಓಟಲ್ಲಿ ಗೆದ್ದರು. ಸ್ವಲ್ಪ ಓಟು ಪರಿಣಾಮಕಾರಿಯಾಗಿ ಗೆಲ್ಲಲಿಕ್ಕೆ ಕಾರಣ ಆಗಿದೆ. ಅದರ ನಂತರ ಅವರು ಕಚೇರಿಯಲ್ಲಿ, ಯಾವುದೇ ಕಚೇರಿಯಲ್ಲಿ ಲಂಚ ಕೇಳಿದರೆ ಅಲ್ಲಿಗೆ ಫೋನ್ ಮಾಡಿ ತಾಲೂಕು ಶಾಸಕರ ಕಚೇರಿಗೆ ಫೋನ್ ಮಾಡ್ತಾರೆ. ಅಲ್ಲಿಂದ ಜನ ಬರ್ತಾರೆ. 4 ಜನ ಜಿಟ್ಟಿದ್ದಾರೆ ಅವರು. 4 ಜನ ಬಂದು ಕೇಳ್ತಾರೆ ಏನು ಅಂತ.
ಸರ್, ದಕ್ಷಿಣ ಕನ್ನಡ ಜಿಲ್ಲೆದು ಬೇಡ, ಈಗ ನಮ್ಮ ಹಳೆ
ಅಲ್ಲ ನಾನು ಸರಿ,
ಎಷ್ಟು ಪ್ರಾಮುಖ್ಯತೆ ಪಡೆದಿದೆ.
ನಾನು ಪುತ್ತೂರಿದೊಂದು ಉದಾಹರಣೆ ಕೊಟ್ಟು ನಿಮ್ಮ ಮುಂದೆ ಬರ್ತೇನೆ. ಯಾಕೆಂದರೆ ಆಗ್ತದೆ ಇಲ್ವೋ ಅಂತ ಪ್ರಶ್ನೆ. ಆಗ್ತದೆ, ಯಾಕೆಂದರೆ ಪೂರ್ಣ ಆಗಿಲ್ಲ, ಲಂಚ ಭ್ರಷ್ಟಾಚಾರ ಮೇಲಿಂದ ಬರ್ತದೆ. ಆದರೆ ಅಲ್ಲಿಯ ಶಾಸಕರು ಇವತ್ತು ಅಧಿಕಾರಿ ಯಾರೇ ಲಂಚ ಕೇಳಿದರೆ ಫೋನ್ ಮಾಡಿದರೆ ಜನ ಕಳಿಸ್ತಾರೆ. ಅಲ್ಲಿ ದುಡ್ಡನ್ನು ವಾಪಸ್ ಇರಿಸಿಕೊಂಡ ಪ್ರಸಂಗ ಇದೆ. ದುಡ್ಡನ್ನು ಲಂಚವಾಗಿ ಪಡೆದ ಹಣವನ್ನು ವಾಪಸ್ ಇರಿಸುವ ಘಟನೆ ಪುತ್ತೂರು ನಡೆದಿದೆ. ಸುಳ್ಯದಲ್ಲಿ ಕೂಡ ಪರಿಣಾಮ ಆಗಿದೆ. ಬೆಳ್ತಂಗಡಿ ಕೂಡ ಲಂಚ ಭ್ರಷ್ಟಾಚಾರ ಪರಿಣಾಮ ಆಗಿದೆ. ಜನರು ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಜನರು ಜಾಗೃತರಾಗಿದ್ದಾರೆ, ಕೇಳ್ತಾ ಇದ್ದಾರೆ, ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಈಗ ನಿಮ್ಮನ್ನು ನಾನು ಮಾಧ್ಯಮವಾಗಿ ತಗೊಳ್ತಾ ಇರೋದು. ಲಂಚ ಭ್ರಷ್ಟಾಚಾರದ ಆಂದೋಲನ ಆಗ್ತಾ ಉಂಟು. ಎಲ್ಲರೂ ಲಂಚ ಭ್ರಷ್ಟಾಚಾರ ವಿರೋಧ ಮಾತಾಡ್ತಾ ಇದ್ದಾರೆ. ಯಾರು ಸಿಕ್ಕಲೇಬೇಕು, ಯಾರ ತಪ್ಪು ಮಾಡಿರಲೇಬೇಕು. ಇವತ್ತೊಂದು ಅವಕಾಶ ಮಾಧ್ಯಮದವರಿಗೆ, ಅವರು ಬೆಳಕಿಗೆ ತಂದು ಅವರ ಪ್ರಕರಣ ಹೊರಗೆ ಬಂದರೆ ಯಾರೆಲ್ಲ ಲಂಚ ಭ್ರಷ್ಟಾಚಾರ ಮಾಡಿದರೆ ಹೊರಗೆ ಹೋಗಲಿ, ಅವ್ರಿಗೆ ಶಿಕ್ಷೆ ಆಗಲಿ. ಇನ್ನು ಯಾರು ಉಳಿತಾರ ಪ್ರಾಮಾಣಿಕರು ಉಳ್ಕೊಳ್ಳಿ, ಪ್ರಾಮಾಣಿಕ ಅಧಿಕಾರಿ ಉಳಿಲಿ, ಶಾಸಕರು ಉಳಿ. ಇದೊಂದು ಅವಕಾಶ. ಈ ಗೋಲ್ಡನ್ ಅವಕಾಶವನ್ನು ನಾವೆಲ್ಲರಿಗೂ ಉಪಯೋಗ ಮಾಡುವ ಅಂತೇಳಿ ನಿಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತಾ ಇದ್ದೇನೆ. ದಕ್ಷಿಣ ಜಿಲ್ಲೆಯಲ್ಲಿ ಇದು ಆಗ್ತಾ ಇದೆ ಆಂದೋಲನ. ಶಿವಮೊಗ್ಗಕ್ಕೆ ವಿಸ್ತಾರ ಮಾಡ್ತಾ ಇದ್ದೇನೆ, ಮೈಸೂರು ಬ್ಯಾಂಗ್ಳೂರಿಗೆ ವಿಸ್ತಾರ ಮಾಡ್ತಾ ಇದ್ದೇನೆ, ರಾಜ್ಯದಾದ್ಯಂತ ವಿಸ್ತಾರ ಮಾಡ್ತೇವೆ. ಹಾಗೆಯೇ ದೇಶಕ್ಕೂ ಕೂಡ ವಿಸ್ತಾರ ಮಾಡಲಿಕ್ಕೆ ಯೋಚನೆಯನ್ನು ಮಾಡ್ತೇವೆ. ಅದಕ್ಕೆಲ್ಲರಿಗೂ ನಿಮ್ಮ ಬೆಂಬಲ ಬೇಕಾಗಿದೆ. ಕೊಟ್ಟದ ಈ ಫಲಕಗಳು, ಈ ಆಂದೋಲನದ ದಾಖಲೆಗಳನ್ನು ಕೊಟ್ಟಿದ್ದೇನೆ. ನಾವು ಇದನ್ನು ಒಂದು ನಮ್ಮ ಸಂಪೂರ್ಣ ಕಸುಬಾಗಿ ತಗೊಂಡಿದ್ದೇವೆ. ಪತ್ರಿಕೆ ಉದ್ಯಮದ ಹೊರಗೆ ಬಂದು ಜನಾಂದೋಲನದಲ್ಲಿ ನಾವು ನಿಮ್ಮೊಟ್ಟಿಗೆ ತೊಡಗಿಸಿಕೊಳ್ತೇವೆ. ಇನ್ನೊಮ್ಮೆ ಯಾವಾದರೂ ಮೈಸೂರಿನಿಂದ ಕಾರ್ಯಕ್ರಮ ಆದಾಗ ನಾವು ಒಂದು ಜನಜಾಗೃತಿಯನ್ನು ಮಾಡ್ತಾ ಮಾಡ್ತಾ ಪ್ರತಿ ಎಲೆಕ್ಷನ್ ಬರ್ತದೆ, ನಾಳೆ ತಾಲೂಕು ಪಂಚಾಯತ್ ಬರ್ತದೆ, ಜಿಲ್ಲಾ ಪಂಚಾಯತ್ ಬರ್ತದೆ, ಪಂಚಾಯತ್ ಬರ್ತದೆ. ಯಾವುದೇ ಚುನಾವಣೆಯಲ್ಲಿ ಮತದಾರರ ರಾಜರಾಗಬೇಕು, ಜಾಗೃತರಾಗಬೇಕು. ಪ್ರಶ್ನಿಸುವ ಮನೋಭಾವ ಬೆಳೆಸಿದರೆ ಲಂಚ ಭ್ರಷ್ಟಾಚಾರ ನಿರ್ಮೂಲನೆ ಆಗ್ತದೆ.